ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಇಪ್ಪತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಾತಃ ಮುರಳಿ ಅವ್ಯಕ್ತ ಬಾಪ್ದಾದ ರಿವೈಸ್ ಮುರಳಿಯ ದಿನಾಂಕ ಹದಿನಾರು ಹನ್ನೆರಡು ಎರಡು ಸಾವಿರ. ಸಾಕ್ಷಾತ್ ಬ್ರಹ್ಮ ತಂದೆಯ ಸಮಾನ ಕರ್ಮಯೋಗಿ ಫರಿಷ್ಠೆಗಳಾಗಿ ಆಗ ಸಾಕ್ಷಾತ್ಕಾರ ಪ್ರಾರಂಭವಾಗುವುದು. ಇಂದು ಬ್ರಾಹ್ಮಣ ಸಂಸಾರದ ರಚಯಿತ ಬಾಪ್ತಾದರವರು ತಮ್ಮ ಬ್ರಾಹ್ಮಣ ಸಂಸಾರವನ್ನು ನೋಡಿ ನೋಡಿ ಹರ್ಷಿತರಾಗ್ತಿದ್ದಾರೆ. ಎಷ್ಟು ಚಿಕ್ಕ ಪ್ರೀತಿಯ ಸಂಸಾರವಾಗಿದೆ. ಪ್ರತಿಯೊಬ್ಬ ಬ್ರಾಹ್ಮಣರ ಮಸ್ತಕದಲ್ಲಿ ಭಾಗ್ಯದ ನಕ್ಷತ್ರ ಹೊಳಿತಿದೆ. ನಂಬರ್ ವಾರಾಗಿದ್ದರೂ ಪ್ರತಿಯೊಬ್ಬರ ನಕ್ಷತ್ರಗಳಲ್ಲಿ ಭಗವಂತನನ್ನು ತಿಳಿದುಕೊಂಡಿರುವುದು ಮತ್ತು ಆಗುವುದರ ಶ್ರೇಷ್ಠ ಭಾಗ್ಯದ ಹೊಳಪಿದೆ. ಯಾವ ತಂದೆಯನ್ನು ಋಷಿಮುನಿಗಳು ತಪಸ್ವಿಗಳು ಗೊತ್ತಿಲ್ಲ ಗೊತ್ತಿಲ್ಲ ಎಂದು ಹೇಳಿ ಹೋದರೂ ಆ ತಂದೆಯನ್ನು ಬ್ರಾಹ್ಮಣ ಸಂಸಾರದ ಮುಗ್ಧ ಮುಗ್ಧ ಆತ್ಮರು ತಿಳಿದುಕೊಂಡಿದ್ದಾರೆ, ಪಡೆದುಕೊಂಡಿದ್ದಾರೆ. ಈ ಭಾಗ್ಯ ಯಾವ ಆತ್ಮರಿಗೆ ಪ್ರಾಪ್ತಿಯಾಗ್ತದೆ? ಯಾರು ಸಾಧಾರಣ ಆತ್ಮರಿದ್ದಾರೆ, ತಂದೆಯೂ ಸಹ ಸಾಧಾರಣ ತನುವಿನಲ್ಲಿ ಬರ್ತಾರೆ ಅಂದಾಗ ಮಕ್ಕಳು ಸಹ ಸಾಧಾರಣ ಆತ್ಮರೇ ತಿಳಿಯುವರು. ಇಂದಿನ ಈ ಸಭೆಯಲ್ಲಿ ನೋಡಿ ಯಾರು ಕುಳಿತಿದ್ದಾರೆ? ಯಾರು ಕೋಟ್ಯಾಧಿಪತಿ ಲಕ್ಷಾಧಿಪತಿ ಕುಳಿತಿದ್ದಾರೆ? ಸಾಧಾರಣ ಆತ್ಮರದ್ದೇ ಗಾಯನವಿದೆ. ತಂದೆ ಬಡವರ ಬಂಧು ಎಂದು ಗಾಯನವಿದೆ. ಕೋಟ್ಯಾಧಿಪತಿ ಲಕ್ಷಾಧಿಪತಿಯ ಬಂಧು ಎಂದು ಗಾಯನವಿಲ್ಲ. ಬುದ್ಧಿವಂತರ ಬುದ್ಧಿ ಯಾವುದೇ ಕೋಟ್ಯಾಧಿಪತಿ ಲಕ್ಷಾಧಿಪತಿಯ ಬುದ್ಧಿಯನ್ನು ಬದಲಾಯಿಸುವುದಕ್ಕೆ ಸಾಧ್ಯವೇ? ಏನು ದೊಡ್ಡ ಮಾತಿದೆ. ಆದರೆ ಡ್ರಾಮಾದ ಬಹಳ ಒಳ್ಳೆಯ ಕಲ್ಯಾಣಕಾರಿ ನಿಯಮ ಮಾಡಲ್ಪಟ್ಟಿದೆ. ಪರಮಾತ್ಮನ ಕಾರ್ಯದಲ್ಲಿ ಹನಿ ಹನಿ ಕೆರೆಯಾಗ್ತದೆ. ಅನೇಕ ಆತ್ಮರ ಭವಿಷ್ಯವನ್ನು ಮಾಡಬೇಕಾಗಿದೆ. ಹತ್ತು ಇಪ್ಪತ್ತರದ್ದಲ್ಲ, ಅನೇಕ ಆತ್ಮರ ಸಫಲವಾಗಬೇಕಾಗಿದೆ. ಸಫಲತೆಯ ನಕ್ಷತ್ರಗಳಾಗಿದ್ದೀರಿ. ಎಲ್ಲರೂ ಸಫಲತೆಯ ನಕ್ಷತ್ರಗಳಾಗಿದ್ದೀರಾ? ಆಗಿದ್ದೀರಾ ಅಥವಾ ಆಗಬೇಕು? ಯೋಚಿಸುತ್ತಿದ್ದೀರಿ. ಯೋಚಿಸಬೇಡಿ. ಮಾಡುವೆವು, ನೋಡುವೆವು, ಮಾಡುವ ಮಾಡುವುದಂತೂ ಇದ್ದೇ ಇದೆ. ಇದು ಯೋಚಿಸುವುದು ಸಹ ಸಮಯ ಕಳೆಯುವುದಾಗಿದೆ. ಭವಿಷ್ಯ ಮತ್ತು ವರ್ತಮಾನದ ಪ್ರಾಪ್ತಿಯಾಗುವುದಾಗಿದೆ. ಬಾಪ್ದಾದರವರ ಹತ್ತಿರ ಕೆಲ ಕೆಲ ಮಕ್ಕಳ ಒಂದು ಸಂಕಲ್ಪ ತಲುಪ್ತದೆ. ಹೊರಗಡೆಯವರು ಬಡಪಾಯಿಯಾಗಿದ್ದಾರೆ, ಆದರೆ ಬ್ರಾಹ್ಮಣಾತ್ಮರು ಬಡಪಾಯಿಯಲ್ಲ, ತಿಳುವಳಿಕೆ ಇರುವವರಾಗಿದ್ದಾರೆ. ಆದರೆ ಕೆಲ ಕೆಲವೊಮ್ಮೆ ಕೆಲ ಕೆಲ ಮಕ್ಕಳಲ್ಲಿ ಒಂದು ಬಲಹೀನ ಸಂಕಲ್ಪ ಹುಟ್ಟುತ್ತದೆ. ತಿಳಿಸುವುದೇ ತಿಳಿಸುವುದೇ? ಎಲ್ಲರೂ ಕೈ ಎತ್ತುತ್ತಿದ್ದಾರೆ. ಬಹಳ ಒಳ್ಳೆಯದು. ಕೆಲ ಕೆಲವೊಮ್ಮೆ ಯೋಚಿಸ್ತಾರೆ, ವಿನಾಶವಾಗುವುದಿದೆಯೇ ಅಥವಾ ಆಗುವುದಿಲ್ಲವೇ? ತೊಂಬತ್ತೊಂಬತ್ತರ ಚಕ್ರ ಪೂರ್ಣವಾಯಿತು, ಎರಡು ಸಾವಿರವೂ ಪೂರ್ಣವಾಗ್ತದೆ. ಈಗ ಎಲ್ಲಿಯವರೆಗೆ? ಬಾಪ್ತಾದರವರು ಯೋಚಿಸ್ತಾರೆ. ನಗುವ ಮಾತೇನೆಂದರೆ ವಿನಾಶದ ಬಗ್ಗೆ ಯೋಚಿಸುವುದು ಇದರ ಅರ್ಥ ತಂದೆಗೆ ಬೀಳ್ಕೊಡುಗೆಯನ್ನು ಕೊಡುವುದು. ಏಕೆಂದರೆ ವಿನಾಶವಾದರೆ ತಂದೆಯಂತೂ ಪರಮಧಾಮದಲ್ಲಿ ಹೋಗುವರಲ್ಲವೇ? ಸಂಗಮದಿಂದ ಸುಸ್ತಾಗಿದ್ದೀರೇನು? ವಜ್ರ ಸಮಾನವೆಂದು ಹೇಳ್ತೀರಿ ಮತ್ತು ಸ್ವರ್ಣಿಮವನ್ನು ಹೆಚ್ಚು ನೆನಪು ಮಾಡ್ತೀರಿ. ಆಗುವುದಿದೆ, ಆದರೆ ಏಕೆ ಕಾಯಬೇಕು? ಕೆಲವು ಮಕ್ಕಳು ಯೋಚಿಸಿದರೆ ಸಫಲ ಮಾಡಬೇಕು, ಆದರೆ ನಾಳೆ ನಾಡಿದ್ದು ವಿನಾಶವಾದರೆ ನಮ್ಮದಂತೂ ಕೆಲಸಕ್ಕೆ ಬರಲೇ ಇಲ್ಲ, ನಮ್ಮದಂತೂ ಸೇವೆಯಲ್ಲಿ ತೊಡಗಲೇ ಇಲ್ಲ. ಹಾಗಾದರೆ ಮಾಡಿ, ಯೋಚಿಸಿ ಮಾಡಿ, ಲೆಕ್ಕದಿಂದ ಮಾಡಿ, ಸ್ವಲ್ಪ ಸ್ವಲ್ಪ ಮಾಡಿ. ಈ ಸಂಕಲ್ಪ ತಂದೆಯ ಹತ್ತಿರ ತಲುಪ್ತದೆ. ಆದರೆ ತಿಳಿದುಕೊಳ್ಳಿ, ಇಂದು ನೀವು ಮಕ್ಕಳು ತನ್ನ ತಮ್ಮ ತನುವನ್ನು ಸೇವೆಯಲ್ಲಿ ಸಮರ್ಪಣೆ ಮಾಡಿದ್ದೀರಿ. ಮನಸ್ಸನ್ನು ವಿಶ್ವ ಪರಿವರ್ತನೆಯ ವೈಬ್ರೇಷನ್ನಲ್ಲಿ ನಿರಂತರ ತೊಡಗಿಸಿದ್ದೀರಿ. ಧನವೇದಿದೆ, ಪ್ರಾಪ್ತಿಯ ಮುಂದೆ ಏನಿಲ್ಲ. ಆದರೆ ಏನಿದೆ ಇಂದು ನೀವು ಜಮಾ ಮಾಡಿದ್ದೀರಿ ಮತ್ತು ನಾಳೆ ವಿನಾಶವಾಗ್ತದೆ ಅಂದಾಗ ನಿಮ್ಮದು ಸಫಲವಾಯಿತೇ ಅಥವಾ ವ್ಯರ್ಥವಾಯಿತೇ? ಯೋಚಿಸಿ. ಸೇವೆಯಲ್ಲಿ ತೊಡಗಲಿಲ್ಲ ಅಂದಾಗ ಸಫಲವಾಯಿತೇನು? ನೀವು ಯಾರ ಪ್ರತಿ ಸಫಲ ಮಾಡಿದ್ದೀರಿ? ಬಾಪ್ತಾದರವರ ಪ್ರತಿ ಸಫಲ ಮಾಡಿದ್ದೀರಲ್ಲವೇ? ಬಾಪ್ತಾದರವರಂತೂ ಅವಿನಾಶಿಯಾಗಿದ್ದಾರೆ, ಅವರು ವಿನಾಶವಾಗೋದಿಲ್ಲ. ಅವಿನಾಶಿ ಖಾತೆಯಲ್ಲಿ ಅವಿನಾಶಿ ಬಾಪ್ತಾದರವರ ಹತ್ತಿರ ತಮ್ಮದು ಎಂದು ಜಮಾ ಮಾಡಿದ್ದೀರಿ. ಒಂದು ಗಂಟೆ ಮೊದಲು ಜಮಾ ಮಾಡಿದ್ದೀರಿ ಅಂದಾಗ ಅವಿನಾಶಿ ತಂದೆಯ ಹತ್ತಿರ ನಿಮ್ಮ ಖಾತೆ ಒಂದಕ್ಕೆ ಪದುಮಗುಣ ಜಮಾವಾಯಿತು. ತಂದೆ ಬಂಧಿತರಾಗಿದ್ದಾರೆ ಒಂದಕ್ಕೆ ಪದಮ ಕೊಡಲು ಅಂದಾಗ ತಂದೆ ಹೋಗಿ ಬಿಡುವುದಿಲ್ಲ ತಾನೆ? ಹಳೆಯ ಸೃಷ್ಟಿ ವಿನಾಶವಾಗುತ್ತದೆಯಲ್ಲವೇ? ಅದಕ್ಕಾಗಿ ನಿಮ್ಮ ಹೃದಯದಿಂದ ಮಾಡಿರುವುದು, ಅನಿವಾರ್ಯತೆಯಿಂದ ಮಾಡಿರುವುದು, ನೋಡಿ ನೋಡಿ ಮಾಡುವುದು, ಅದಕ್ಕೆ ಪೂರ್ಣ ಸಿಗೋದಿಲ್ಲ. ಅವಶ್ಯವಾಗಿ ಸಿಗ್ತದೆ, ಏಕೆಂದರೆ ದಾತನಿಗೆ ಕೊಟ್ಟಿರುವುದು ಕೊಟ್ಟಿರುವುದು, ಆದರೆ ಪೂರ್ಣ ಸಿಗೋದಿಲ್ಲ. ಅದಕ್ಕೆ ಈ ರೀತಿ ಯೋಚಿಸಬೇಡಿ. ಈಗಂತೂ ವಿನಾಶವ ವಿನಾಶವಂತೂ ಎರಡು ಸಾವಿರದ ಒಂದರವರೆಗೂ ಕಾಣಿಸುತ್ತಿಲ್ಲ. ಈಗಂತೂ ಕಾರ್ಯಕ್ರಮಗಳನ್ನು ಮಾಡಲಾಗುತ್ತಿದೆ, ಮನೆಗಳನ್ನು ಕಟ್ಟಲಾಗ್ತಿದೆ, ದೊಡ್ಡ ದೊಡ್ಡ ಯೋಜನೆಗಳನ್ನು ಮಾಡಲಾಗುತ್ತಿದೆ. ಅಂದಾಗ ಎರಡು ಸಾವಿರದ ಒಂದರವರೆಗೆ ಕಾಣಿಸುತ್ತಿಲ್ಲ, ಕಾಣಿಸುವುದಿಲ್ಲ ಎಂದು ಈ ಮಾತುಗಳನ್ನು ತಮ್ಮ ಆಧಾರವನ್ನಾಗಿ ಮಾಡಿಕೊಂಡು ಹುಡುಗಾಟಿಕೆಯಲ್ಲಿ ಬರಬೇಡಿ. ಇದ್ದಕ್ಕಿದ್ದಂತೆ ಆಗುವುದಿದೆ. ಇಂದು ಇಲ್ಲಿ ಕುಳಿತಿದ್ದೀರಿ, ಗಂಟೆಯ ನಂತರವೂ ಸಹ ಆಗಬಹುದು, ಆಗುವುದಿಲ್ಲ. ಒಂದು ಗಂಟೆ ನಂತರ ಏನಾಗುತ್ತಿದೆಯೋ ಏನೋ ಎಂದು ಭಯಪಡಬೇಡಿ. ಸಂಭವವಿದೆ. ಇಷ್ಟು ಸದಾ ತಯಾರಾಗಿರಬೇಕಾಗಿದೆ. ಶಿವರಾತ್ರಿಯವರೆಗೂ ಮಾಡಬೇಕು. ಹೀಗೆ ಯೋಚಿಸಬೇಡಿ, ಸಮಯವನ್ನು ಕಾಯಬೇಡಿ. ಸಮಯವೂ ನಿಮ್ಮ ರಚನೆಯಾಗಿದೆ. ನೀವು ಮಾಸ್ಟರ್ ರಚಯಿತರಾಗಿದ್ದೀರಿ. ರಚಯಿತ ರಚನೆಗೆ ಅಧೀನರಾಗುವುದಿಲ್ಲ. ಸಮಯ ರಚನೆ ನಿಮ್ಮ ಆದೇಶದಂತೆ ನಡೆಯುವಂಥದ್ದಾಗಿದೆ. ನೀವು ಸಮಯವನ್ನು ಕಾಯಬೇಡಿ. ಆದರೆ ಈಗ ಸಮಯ ನಿಮಗಾಗಿ ಕಾಯುತ್ತಿದೆ. ಕೆಲವು ಮಕ್ಕಳು ಯೋಚಿಸ್ತಾರೆ, ಆರು ತಿಂಗಳಿಗಾಗಿ ಬಾಪ್ದಾದರವರು ಹೇಳಿದ್ದಾರೆ ಅಂದಾಗ ಆರು ತಿಂಗಳಾಗ್ತದೆ, ಆಗುತ್ತದೆಯಲ್ಲವೇ? ಆದರೆ ಬಾಪ್ದಾದರವರು ಹೇಳ್ತಾರೆ, ಈ ಹದ್ದಿನ ಮಾತುಗಳ ಆಧಾರವನ್ನು ತೆಗೆದುಕೊಳ್ಳಬೇಡಿ, ಸದಾ ತಯಾರಾಗಿರಿ. ನಿರಾಧಾರ, ಒಂದು ಸೆಕೆಂಡಿನಲ್ಲಿ ಜೀವನ್ಮುಕ್ತಿ ಚಾಲೆಂಜ್ ಮಾಡ್ತೀರಿ. ಒಂದು ಸೆಕೆಂಡಿನಲ್ಲಿ ಜೀವನ್ಮುಕ್ತಿಯ ಆಸ್ತಿ ತೆಗೆದುಕೊಳ್ಳಿ. ನೀವು ಒಂದು ಸೆಕೆಂಡಿನಲ್ಲಿ ಸ್ವಯಂವನ್ನು ಜೀವನ್ಮುಕ್ತರನ್ನಾಗಿ ಮಾಡಿಕೊಳ್ಳಲು ಸಾಧ್ಯವಿಲ್ಲವೇನು? ಅದಕ್ಕಾಗಿ ಕಾಯಬೇಡಿ, ಸಂಪನ್ನರಾಗುವ ತಯಾರಿ ಮಾಡಿಕೊಳ್ಳಿ. ಬಾಪ್ದಾದರವರಿಗೆ ಮಕ್ಕಳ ಆಟವನ್ನು ನೋಡಿ ನಗು ಸಹ ಬರ್ತದೆ. ಯಾವ ಆಟದ ಮೇಲೆ ನಗು ಬರ್ತದೆ ಹೇಳುವುದೇ? ಇಂದು ಮುರಳಿ ನಡೆಸುತ್ತಿಲ್ಲ, ಸಮಾಚಾರವನ್ನು ತಿಳಿಸ್ತಿದ್ದಾರೆ. ಇಲ್ಲಿಯವರೆಗೆ ಕೆಲ ಮಕ್ಕಳಿಗೆ ಆಟಿಕೆ ಸಾಮಾನುಗಳಿಂದ ಆಟವಾಡುವುದು ಬಹಳ ಇಷ್ಟವಾಗ್ತದೆ. ಚಿಕ್ಕ ಚಿಕ್ಕ ಮಾತುಗಳ ಆಟಿಕೆಗಳೊಂದಿಗೆ ಆಟವಾಡುವುದು, ಚಿಕ್ಕ ಮಾತುಗಳನ್ನು ತಮ್ಮದಾಗಿಸಿಕೊಳ್ಳುವುದು, ಈ ರೀತಿ ಸಮಯವನ್ನು ಕಳೀತಾರೆ. ಇವು ಸೈಡ್ ಸೀನ್ಗಳಾಗಿವೆ. ಭಿನ್ನ ಭಿನ್ನ ಸಂಸ್ಕಾರಗಳ ಮಾತುಗಳು ಅಥವಾ ನಡತೆ ಇವು ಸಂಪೂರ್ಣ ಗುರಿಯಲ್ಲಿ ಮಧ್ಯದಲ್ಲಿ ಸೈಡ್ ಸೀನ್ಗಳಾಗಿವೆ. ಇದರಲ್ಲಿ ನಿಲ್ಲುವುದು ಅರ್ಥಾತ್ ಯೋಚಿಸುವುದು, ಪ್ರವಾ ಪ್ರಭಾವದಲ್ಲಿ ಬರುವುದು, ಸಮಯವನ್ನು ಕಳೆಯುವುದು, ರುಚಿಯಿಂದ ಕೇಳುವುದು, ತಿಳಿಸುವುದು, ವಾಯುಮಂಡಲವನ್ನು ಮಾಡುವುದು, ಇವು ನಿಲ್ಲುವುದಾಗಿದೆ. ಇದರಿಂದ ಸಂಪೂರ್ಣತೆಯ ಗುರಿಯಿಂದ ದೂರವಾಗ್ತೀರಿ. ಪರಿಶ್ರಮ ಬಹಳ, ಇಚ್ಛೆಗಳು ಬಹಳ, ತಂದೆಯ ಸಮಾನ ಆಗಲೇಬೇಕು. ಶುಭ ಸಂಕಲ್ಪ, ಶುಭ ಇಚ್ಛೆಗಳಿವೆ. ಆದರೆ ಪರಿಶ್ರಮ ಪಡುತ್ತಲೂ ಅಡೆತಡೆಗಳು ಬರ್ತವೆ. ಎರಡು ಕಿವಿಗಳಿವೆ, ಎರಡು ಕಣ್ಣುಗಳಿವೆ, ಮುಖವಿದೆ ಅಂದಾಗ ನೋಡಲು ಬರ್ತದೆ, ಕೇಳಲು ಬರ್ತದೆ, ಮಾತನಾಡಲು ಬರ್ತದೆ. ಆದರೆ ತಂದೆಯದ್ದು ಬಹಳ ಹಳೆಯ ಸ್ಲೋಗನ್ ಸದಾ ನೆನಪಿಡಿ. ನೋಡುತ್ತಲೂ ನೋಡಬೇಡಿ, ಕೇಳುತ್ತಲೂ ಕೇಳಬೇಡಿ, ಕೇಳ್ತಾ ಯೋಚಿಸಬೇಡಿ, ಕೇಳ್ತಾ ಒಳಗಡೆ ಅಳವಡಿಸಿಕೊಳ್ಳಿ, ಹರಡಿಸಬೇಡಿ. ಇದು ಹಳೆಯ ಸ್ಲೋಗನ್ ನೆನಪಿಡುವುದು ಅವಶ್ಯಕವಾಗಿದೆ. ಯಾಕೆಂದರೆ ದಿನ ಪ್ರತಿದಿನ ಯಾರೆಲ್ಲ ಎಲ್ಲರ ಹಾಗೆ ಹಳೆಯ ಹಳೆಯ ಶರೀರದ ಲೆಕ್ಕಾಚಾರವನ್ನು ಸಮಾಪ್ತಿಯಾಗುತ್ತಿದೆ.
ಅದೇ ರೀತಿ ಹಳೆಯ ಸಂಸ್ಕಾರವು ಹಳೆ ಕಾಯಿಲೆಗಳು ಎಲ್ಲರದ್ದೂ ತೆಗೆದು ಸಮಾಪ್ತಿಯಾಗಲಿದೆ. ಅದಕ್ಕಾಗಿ ಭಯಭೀತರಾಗಬೇಡಿ. ಈಗಂತೂ ಗೊತ್ತಿಲ್ಲ, ಇನ್ನೂ ಮಾತುಗಳು ಹೆಚ್ಚಾಗುತ್ತಿವೆ. ಮೊದಲಂತೂ ಇರಲಿಲ್ಲ, ಯಾವುದೂ ಇರಲಿಲ್ಲ. ಅವು ಈಗ ಹೊರಬರುತ್ತಿವೆ, ಬರಲೇಬೇಕು. ನಿಮ್ಮ ಎದುರಿಸುವ ಶಕ್ತಿ, ಸಹನ ಶಕ್ತಿ, ಸಂಕೀರ್ಣ ಶಕ್ತಿ, ನಿರ್ಣಯ ಮಾಡುವ ಶಕ್ತಿಯ ಪೇಪರ್ ಇದೆ. ಏನು ಹತ್ತು ವರ್ಷದ ಮೊದಲು ಪೇಪರ್ ಬರುವುದೇನು? ಬಿ ಎ ಕ್ಲಾಸ್ನ ಪೇಪರ್ ಎಂ ಎ ಕ್ಲಾಸ್ನಲ್ಲಿ ಬರುವುದೇನು? ಅದಕ್ಕಾಗಿ ಭಯಭೀತರಾಗಬೇಡಿ. ಏನಾಗ್ತದೆ ಎಂದು, ಇದಾಗ್ತದೆ ಇದಾಗ್ತದೆ ಆಟವನ್ನು ನೋಡಿ. ಪೇಪರ್ ಅಂತೂ ಪಾಸಾಗಿ, ಪಾಸ್ ವಿತ್ ಆನರ್ ಆಗಿ. ಬಾಪ್ದಾದರವರು ಮೊದಲು ತಿಳಿಸಿದ್ದಾರೆ, ಪಾಸ್ ಆಗುವುದಕ್ಕೆ ಎಲ್ಲದಕ್ಕಿಂತ ಸಹಜ ಸಾಧನವಾಗಿದೆ ಬಾಪ್ದಾದರವರ ಹತ್ತಿರ ಇರಿ. ಯಾವುದು ಕೆಲಸದ ದೃಷ್ಟಿಯಿಂದ ಇಲ್ಲ ಅದನ್ನು ಪಾಸ್ ಆಗಲು ಬಿಡಿ. ಪಾಸ್ ಇರಿ, ಪಾಸ್ ಮಾಡಿ, ಪಾಸ್ ಆಗಿಬಿಡಿ. ಕಷ್ಟವಿದೆಯೇನು? ಟೀಚರ್ಸ್ ತಿಳಿಸಿ, ಮಧುಬನದವರು ತಿಳಿಸಿ, ಮಧುಬನದವರು ಕೈ ಎತ್ತಿ, ಮಧುಬನದವರು ಮುಂದೆ ಬಂದು ಬರುತ್ತೀರಿ, ಬುದ್ಧಿವಂತರಾಗಿದ್ದೀರಿ, ಭಲೆ ಬನ್ನಿ. ಬಾಪ್ದಾದರವರು ಖುಷಿ ಇದೆ, ತಮ್ಮ ಅಧಿಕಾರವನ್ನು ತೆಗೆದುಕೊಳ್ಳುತ್ತೀರಲ್ಲವೇ? ಒಳ್ಳೆಯದು. ಬಾಪ್ದಾದರವರು ಬೇಜಾರಾಗಿಲ್ಲ, ಭಲೆ ಮುಂದೆ ಕುಳಿತುಕೊಳ್ಳಿ. ಮಧುಬನದವರು ಇರುತ್ತೀರೆಂದರೆ ಏನಾದರೂ ಹತ್ತಿರದ ಸಾಕ್ಷ ಸತ್ಕಾರವಾಗಬೇಕಲ್ಲವೇ? ಆದರೆ ಪಾಸ್ ಶಬ್ದ ನೆನಪಿಟ್ಟುಕೊಳ್ಳಿ. ಮಧುಬನದಲ್ಲಿ ಹೊಸ ಹೊಸ ಮಾತುಗಳಾಗುತ್ತವೆಯಲ್ಲವೇ? ಡಕಾಯಿತರು ಬರ್ತಾರೆ, ಕೆಲವು ಹೊಸ ಹೊಸ ಮಾತುಗಳು ಬರ್ತವೆ. ಈಗ ತಂದೆ ಸಾಮಾನ್ಯವಾಗಿ ಏನು ತಿಳಿಸಿದರು? ಸ್ವಲ್ಪ ಗುಪ್ತ ಇಡ್ತಾರೆ, ಆದರೆ ಮಧುಬನದವರು ತಿಳಿದುಕೊಂಡಿದ್ದಾರೆ. ಮನೋರಂಜನೆ ಮಾಡಿ ತಬ್ಬಿಬ್ಬ ಆಗಬೇಡಿ. ತಬ್ಬಿಬ್ಬ ಆಗುವುದು ಅಥವಾ ಮನೋರಂಜನೆ ಎಂದು ತಿಳಿದು ಮೋಜಿನಲ್ಲಿ ಪಾಸ್ ಆಗುವುದು. ತಬ್ಬಿಬ್ಬ ಆಗುವುದು ಒಳ್ಳೆಯದಾ ಅಥವಾ ಪಾಸ್ ಮಾಡಿ ಮೋಜಿನಲ್ಲಿರುವುದು ಒಳ್ಳೆಯದಾ? ಪಾಸ್ ಮಾಡಬೇಕಲ್ಲವೇ? ಪಾಸ್ ಆಗಬೇಕಲ್ಲವೇ? ಪಾಸ್ ಮಾಡಿ ದೊಡ್ಡ ಮಾತೇನಿದೆ? ಯಾವುದೇ ದೊಡ್ಡ ಮಾತಿಲ್ಲ. ಮಾತನ್ನು ದೊಡ್ಡದನ್ನಾಗಿ ಮಾಡುವುದು ಮತ್ತು ಚಿಕ್ಕದನ್ನಾಗಿ ಮಾಡುವುದು ತಮ್ಮ ಬುದ್ಧಿಯ ಮೇಲಿದೆ. ಯಾರು ಮಾತನ್ನು ದೊಡ್ಡದನ್ನಾಗಿ ಮಾಡ್ತಾರೆ ಅವರಿಗಾಗಿ ಅಜ್ಞಾನ ಕಾಲದಲ್ಲಿಯೂ ಹೇಳ್ತಾರೆ, ಇವರು ಹಗ್ಗವನ್ನು ಹಾವನ್ನಾಗಿ ಮಾಡುವವರಾಗಿದ್ದಾರೆ. ಸಿಂಧಿ ಭಾಷೆಯಲ್ಲಿ ಹೇಳ್ತಾರೆ, ನೋರಿಕೋ ನಾಗ್ ಮಾಡ್ತಾರೆ. ಇಂತಹ ಆಟವನ್ನು ಆಡಬೇಡಿ. ಈಗ ಈ ಆಟ ಸಮಾಪ್ತಿ. ಇಂದು ವಿಶೇಷ ಸಮಾಚಾರ ಸಮಾಚಾರವನ್ನಂತೂ ತಿಳಿಸಿದರಲ್ಲವೇ ಬಾಪ್ದಾದರವರು? ಈಗ ಒಂದು ಸಹಜ ಪುರುಷಾರ್ಥ ತಿಳಿಸ್ತಾರೆ. ಕಷ್ಟವಲ್ಲ, ಎಲ್ಲರಿಗೆ ಈ ಸಂಕಲ್ಪವಿದೆ, ತಂದೆಯ ಸಮಾನರಾಗಲೇಬೇಕೆಂದು. ಆಗಲೇಬೇಕು, ಪಕ್ಕಾ ಇದೆಯಲ್ಲವೇ? ವಿದೇಶಿಯರು ಆಗಲೇಬೇಕಲ್ಲವೇ? ಟೀಚರ್ಸ್ ಆಗಲೇಬೇಕಲ್ಲವೇ? ಇಷ್ಟೊಂದು ಟೀಚರ್ಸ್ ಬಂದಿದ್ದಾರೆ, ವಾ, ಟೀಚರ್ಸ್ನ ಕಮಾಲಾಗಿದೆ. ಬಾಪ್ದಾದರವರು ಇಂದು ಟೀಚರ್ಸ್ನ ಖುಷಿಯ ಸಮಾಚಾರವನ್ನು ತಿಳಿಸಿದರು. ಯಾವ ಖುಷಿಯ ಸಮಾಚಾರ ತಿಳಿಸಿರಿ? ಟೀಚರ್ಸ್ಗೆ ಇಂದು ಸ್ವರ್ಣಿಮ ಬ್ಯಾಡ್ಜ್ ಸಿಕ್ಕಿತು. ಯಾರಿಗೆ ಗೋಲ್ಡನ್ ಬ್ಯಾಡ್ಜ್ ಸಿಕ್ಕಿದೆ ಕೈ ಎತ್ತಿರಿ. ಪಾಂಡವರಿಗೂ ಸಿಕ್ಕಿದೆಯೇ? ತಂದೆಯ ಜೊತೆಗಾರರಂತೂ ಇರಬಾರದಲ್ಲವೇ?
ಪಾಂಡವ ಬ್ರಹ್ಮ ತಂದೆಯ ಜೊತೆಗಾರರಾಗಿದ್ದಾರೆ. ಪಾಂಡವರಿಗೆ ರಾಯಲ್ ಗೋಲ್ಡ್ ಮೆಡಲ್ ಇದೆ. ಗೋಲ್ಡನ್ ಮೆಡಲ್ನವರಿಗೆ ಬಾಪ್ತಾದರವರ ಲಕ್ಷ ಕೋಟಿಯಷ್ಟು ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ಬಾಪ್ತಾದರವರನ್ನು ಯಾವ ದೇಶ ವಿದೇಶದಲ್ಲಿ ಕೇಳುತ್ತಿದ್ದಾರೆ ಮತ್ತು ಗೋಲ್ಡನ್ ಮೆಡಲ್ ಸಿಕ್ಕಿಬಿಟ್ಟಿದೆ. ಅವರೆಲ್ಲರೂ ತಿಳಿತಾರೆ, ನಮ್ಮೆಲ್ಲರಿಗೂ ಬಾಪ್ತಾದರವರು ಶುಭಾಶಯಗಳನ್ನು ಕೊಟ್ಟಿದ್ದಾರೆ. ಭಲೆ ಪಾಂಡವರಾಗಿದ್ದಾರೆ, ಭಲೆ ಶಕ್ತಿಯರಾಗಿದ್ದಾರೆ, ಯಾವುದೇ ಕಾರ್ಯದ ನಿಮಿತ್ತರನ್ನಾಗಿ ಮಾಡುವಂಥವರಿಗೆ ವಿಶೇಷವಾಗಿ ಈ ದಾದಿಯರು ಪರಿವಾರದಲ್ಲಿ ಇರುವವರಿಗೂ ಯಾವುದೇ ವಿಶೇಷತೆಯ ಆಧಾರದ ಮೇಲೆ ಗೋಲ್ಡನ್ ಮೆಡಲ್ ಕೊಡ್ತಾರೆ. ಯಾರಿಗೆಲ್ಲ ಯಾವ ವಿಶೇಷತೆ ಆಧಾರದ ಮೇಲೆ, ಸಮರ್ಪಣೆಯ ಆಧಾರದ ಮೇಲಿರಬಹುದು, ಯಾರೇ ಸೇವೆಯಲ್ಲಿ ವಿಶೇಷ ಮುಂದುವರಿಯುವಂತಹ ದಾದಿಯರ ಮೂಲಕ ಸಹ ಗೋಲ್ಡನ್ ಮೆಲ ಮೆಡಲ್ ಸಿಕ್ಕಿದೆ. ದೂರದಲ್ಲಿ ಕುಳಿತು ಕೇಳುವಂಥವರಿಗೂ ಸಹ ಬಹಳ ಬಹಳ ಶುಭಾಶಯಗಳು. ನೀವೆಲ್ಲರೂ ದೂರ ಕುಳಿತು ಮುರುಳಿ ಕೇಳುವಂಥವರಿಗೆ, ಗೋಲ್ಡನ್ ಮೆಡಲ್ನವರಿಗೆ ಒಂದು ಕೈಯಿನ ಕೈಯ ಚಪ್ಪಾಳೆ ತಟ್ಟಿರಿ. ಅವರು ನಿಮ್ಮ ಚಪ್ಪಾಳೆ ನೋಡ್ತಿದ್ದಾರೆ, ಅವರು ಸಹ ನಗ್ತಿದ್ದಾರೆ, ಖುಷಿಯಾಗಿದ್ದಾರೆ. ಬಾಪ್ತಾದರವರು ಸಹಜ ಪುರುಷಾರ್ಥ ತಿಳಿಸ್ತಿದ್ದಾರೆ. ಈಗ ಸಮಯವಂತೂ ಇದ್ದಕ್ಕಿದ್ದಂತೆ ಆಗುವುದು. ಒಂದು ಗಂಟೆ ಮೊದಲು ಸಹ ಬಾಪ್ದಾದಾ ಘೋಷಣೆ ಮಾಡೋದಿಲ್ಲ, ಮಾಡೋದಿಲ್ಲ, ಮಾಡೋದಿಲ್ಲ. ನಂಬರ್ ಹೇಗಾಗುವುದು? ಇದ್ದಕ್ಕಿದ್ದಂತೆ ಆಗಲಿಲ್ಲವೆಂದರೆ ಪೇಪರ್ ಹೇಗಾಗೋದು? ಪಾಸ್ ವಿತ್ ಆನರ್ನ ಸರ್ಟಿಫಿಕೇಟ್, ಫೈನಲ್ ಸರ್ಟಿಫಿಕೇಟ್ ಅಂತೂ ಇದ್ದಕ್ಕಿದ್ದಂತೆ ಆಗಬೇಕಾಗಿದೆ. ಅದಕ್ಕಾಗಿ ದಾದಿಯರ ಒಂದು ಸಂಕಲ್ಪ ಬಾಪ್ತಾದರವರ ಹತ್ತಿರ ತಲುಪಿದೆ. ದಾದಿಯರು ಬರೆಸ್ತಾರೆ, ಬಯಸ್ತಾರೆ, ಈಗ ಬಾಪ್ತಾದರವರ ಸಾಕ್ಷಾತ್ಕಾರದ ಚಾವಿ ತೆರೆಯಲಿ. ಇಶು ಇವರ ಸಂಕಲ್ಪವಾಗಿದೆ. ನೀವೆಲ್ಲರೂ ಬಯಸ್ತೀರಾ ಬಾಪ್ತಾದರವರು ಚಾವಿಯನ್ನು ತೆರೆಯುವುದೇ ಅಥವಾ ನೀವು ನಿಮಿತ್ತರಾಗುವಿರಾ? ಒಳ್ಳೆಯದು, ಬಾಪ್ತಾದರವರು ಚಾವಿಯನ್ನು ತೆರೆಯುವರು. ಸರಿ ಇದೆ, ಬಾಪ್ತಾದರವರು ಹಾಜಿ ಮಾಡ್ತಾರೆ. ಮೊದಲು ಪೂರ್ಣ ಕೇಳಿರಿ. ಬಾಪ್ತಾದರವರಿಗೆ ಚಾವಿ ತೆಗೆಯುವುದರಲ್ಲಿ ಏನು ತಡವಿದೆ? ಆದರೆ ಯಾರ ಮೂಲಕ ಮಾಡಿಸುವರು? ಪ್ರತ್ಯಕ್ಷವನ್ನು ಯಾರು ಮಾಡಬೇಕು? ಮಕ್ಕಳಿಗೆ ಅಥವಾ ತಂದೆಗೆ? ತಂದೆಗೂ ತಂದೆಯ ಮೂಲಕ ಮಾಡಬೇಕು. ಏಕೆಂದರೆ ಒಂದು ವೇಳೆ ಜ್ಯೋತಿರ್ಬಿಂದುವಿನ ಸಾಕ್ಷಾತ್ಕಾರವಾದರೂ ಸಹ ಕೆಲವರು ಬಡಪಾಯಿ ಬಡಪಾಯಿಗಳಲ್ಲವೇ? ಇದು ಏನೆಂದು ತಿಳಿದುಕೊಳ್ಳೋದಿಲ್ಲ. ಅಂತಿಮದಲ್ಲಿ ಶಕ್ತಿಯರು ಮತ್ತು ಪಾಂಡವರ ಮಕ್ಕಳ ಮೂಲಕ ತಂದೆಯ ಪ್ರತ್ಯಕ್ಷವಾಗ್ತದೆ. ಬಾಪ್ತಾದರವರು ಇದನ್ನೇ ಹೇಳ್ತಿದ್ದಾರೆ. ಯಾವಾಗ ಎಲ್ಲ ಮಕ್ಕಳಿಗೆ ಒಂದೇ ಸಂಕಲ್ಪವಿದೆ, ತಂದೆಯ ಸಮಾನವಾಗಲೇಬೇಕು. ಇದರಲ್ಲಿ ಎರಡು ವಿಚಾರಗಳಿಲ್ಲ ಅಲ್ಲವೇ? ಒಂದೇ ವಿಚಾರವಿದೆ ಅಲ್ಲವೇ? ಬ್ರಹ್ಮ ತಂದೆಯನ್ನು ಫಾಲೋ ಮಾಡಿ, ಅಶರೀರಿ ಬಿಂದು ಸ್ವತಃವಾಗಿ ಆಗುವಿರಿ. ಬ್ರಹ್ಮ ತಂದೆಯೊಂದಿಗೆ ಎಲ್ಲರದ್ದೂ ಪ್ರೀತಿ ಇದೆ. ಎಲ್ಲದಕ್ಕಿಂತ ಹೆಚ್ಚು ನೋಡಲಾಗಿದೆ. ಎಲ್ಲಾದರೂ ಎಲ್ಲರದ್ದೂ ಪ್ರೀತಿ ಇದೆ, ಆದರೆ ವಿದೇಶಿಯರದ್ದು ಬ್ರಹ್ಮ ತಂದೆಯ ಮೇಲೆ ಬಹಳ ಪ್ರೀತಿ ಇದೆ. ಈ ನೇತ್ರದ ಮೂಲಕ ನೋಡಿಲ್ಲ, ಆದರೆ ಅನುಭವದ ನೇತ್ರದ ಮೂಲಕ ವಿದೇಶಿಯರು ಹೆಚ್ಚಾಗಿ ಬ್ರಹ್ಮ ಬಾಬಾರವರನ್ನು ನೋಡಿದ್ದಾರೆ ಮತ್ತು ಬಹಳ ಪ್ರೀತಿ ಇದೆ. ಭಾರತದ ಗೋಪಿಕೆಯರು ಗೋಪರು ಇದ್ದಾರೆ, ಆದರೂ ಬ್ರಹ್ಮ ಬಾಬಾರವರು ಬಾಪ್ದಾದಾರವರು ವಿದೇಶಿಯರ ಕೆಲ ಕೆಲವೊಮ್ಮೆ ಅನುಭವದ ಕಥೆಗಳನ್ನು ತಿಳಿಸ್ತಾರೆ. ಭಾರತವಾಸಿಯರು ಸ್ವಲ್ಪ ಗುಪ್ತವಾಗಿಡ್ತಾರೆ, ಇಷ್ಟೊಂದು ಪ್ರಸಿದ್ಧ ಮಾಡಲು ಸಾಧ್ಯವಿಲ್ಲ, ಗುಪ್ತವಾಗಿಡ್ತಾರೆ. ಈಗ ಪ್ರತ್ಯಕ್ಷ ಮಾಡಿ. ಬಾಕಿ ಭಾರತದಲ್ಲಿಯೂ ಬಹಳ ಒಳ್ಳೊಳ್ಳೆಯವರಿದ್ದಾರೆ, ಇಂತಹ ಗೋಪಿಕೆಯರಿದ್ದಾರೆ. ಒಂದು ವೇಳೆ ಅವರ ಅನುಭವ ಇಂದಿನ ಪ್ರಧಾನಮಂತ್ರಿ ರಾಷ್ಟ್ರಪತಿಯು ಕೇಳಿದರೆ ಅವರ ಕಣ್ಣಿನಿಂದಲೂ ಕಣ್ಣೀರು ಬರ್ತದೆ. ಇಂತಹ ಅನುಭವವಿದೆ, ಆದರೆ ಗುಪ್ತವಾಗಿ ಇಡ್ತಾರೆ, ತೆರೆಯೋದಿಲ್ಲ, ಅವಕಾಶ ಕಡಿಮೆ ಸಿಗ್ತದೆ. ಬಾಪ್ದಾದ ತಿಳಿಸ್ತಿದ್ದಾರೆ, ಬ್ರಹ್ಮ ತಂದೆಯೊಂದಿಗೆ ಎಲ್ಲರ ಪ್ರೀತಿ ಇದೆ. ಅದಕ್ಕಾಗಿ ತಮ್ಮನ್ನು ಏನೆಂದು ಹೇಳಿಕೊಳ್ತೀರಿ? ಬ್ರಹ್ಮಕುಮಾರಿ ಅಥವಾ ಶಿವಕುಮಾರಿ? ಬ್ರಹ್ಮಕುಮಾರಿ ಹೇಳಿಕೊಳ್ಳುತ್ತೀರಲ್ಲವೇ? ಬ್ರಹ್ಮ ತಂದೆಯೊಂದಿಗೆ ಪ್ರೀತಿ ಇದೆಯಲ್ಲವೇ? ಅಶರೀರಿಯಾಗುವುದರಲ್ಲಿ ಸ್ವಲ್ಪ ಪರಿಶ್ರಮ ಪಡಬೇಕಾಗ್ತದೆ. ಆದರೆ ಬ್ರಹ್ಮ ತಂದೆ ಈಗ ಯಾವ ರೂಪದಲ್ಲಿದ್ದಾರೆ? ಯಾವ ರೂಪದಲ್ಲಿದ್ದಾರೆ ಹೇಳಿರಿ? ಬ್ರಹ್ಮರವರೊಂದಿಗೆ ಪ್ರೀತಿ ಎಂದರೆ ಫರಿಷ್ಠೆಯ ರೂಪದೊಂದಿಗೆ ಪ್ರೀತಿ. ಭಲೆ ಬಿಂದು ಆಗುವುದರಲ್ಲಿ ಕಷ್ಟವಾಗ್ತದೆ, ಫರಿಷ್ಠ ಆಗುವುದು ಅದಕ್ಕಿಂತಲೂ ಸಹಜವಾಗಿದೆ. ತಿಳಿಸಿರಿ, ಬಿಂದು ರೂಪದಿಂದ ಫರಿಷ್ಠ ರೂಪವಂತೂ ಸಹಜವಾಗಿದೆಯಲ್ಲವೇ? ನೀವು ಅಕೌಂಟ್ನ ಕಾರ್ಯ ಮಾಡ್ತಾ ಬಿಂದು ಆಗಲು ಸಾಧ್ಯವೇ? ಫರಿಷ್ಠೆಯಂತೂ ಆಗಬಹುದಲ್ಲವೇ? ಬಿಂದು ರೂಪದಲ್ಲಿ ಕರ್ಮ ಮಾಡ್ತಾ ಕೆಲ ಕೆಲವೊಮ್ಮೆ ವ್ಯಕ್ತ ಶರೀರದಲ್ಲಿ ಬಂದು ಹೋಗಬೇಕಾಗ್ತದೆ. ಆದರೆ ಬಾಪ್ದಾದರವರು ನೋಡಿದರು, ವಿಜ್ಞಾನದವರು ಒಂದು ಪ್ರಕಾಶದ ಆಧಾರದಿಂದ ರೋಬೋಟ್ ಮಾಡಿದರು. ಕೇಳಿದ್ದೀರಲ್ಲವೇ? ನೋಡಿಲ್ಲವೆಂದರೆ ಕೇಳಿದ್ದೀರಲ್ಲವೇ? ಮಾತೆಯರು ಕೇಳಿದ್ದೀರಲ್ಲವೇ? ನಿಮಗೆ ಚಿತ್ರ ತೋರಿಸ್ತೇವೆ. ಅವರು ಲೈಟ್ನ ಆಧಾರದಿಂದ ರೋಬೋಟ್ ಮಾಡಿದರು ಮತ್ತು ಅದು ಎಲ್ಲ ಕೆಲಸವನ್ನು ಮಾಡ್ತದೆ, ತಮ್ಮ ಮತ್ತು ತೀವ್ರಗತಿಯಿಂದ ಮಾಡ್ತದೆ ಲೈಟ್ನ ಆಧಾರದಿಂದ. ಮತ್ತು ವಿಜ್ಞಾನದ ಪ್ರತ್ಯಕ್ಷ ಪ್ರಮಾಣವಾಗಿದೆ. ಬಾಪ್ದಾದ ಹೇಳ್ತಾರೆ, ಶಾಂತಿಯ ಶಕ್ತಿಯಿಂದ, ಶಾಂತಿಯ ಲೈಟ್ನಿಂದ ನೀವು ಕರ್ಮ ಮಾಡಲು ಸಾಧ್ಯವಿಲ್ಲವೇ? ಮಾಡಲು ಸಾಧ್ಯವಿಲ್ಲವೇ? ಇಂಜಿನಿಯರ್ ಮತ್ತು ವಿಜ್ಞಾನದವರು ಕುಳಿತಿದ್ದೀರಲ್ಲವೇ? ನೀವು ಸಹ ಒಂದು ಆತ್ಮಿಕ ರೋಬೋಟ್ನ ಸ್ಥಿತಿ ತಯಾರು ಮಾಡಿ. ಯಾವುದಕ್ಕೆ ಹೇಳಲಾಗ್ತದೆ? ಆತ್ಮಿಕ ಕರ್ಮಯೋಗಿ, ಫರಿಷ್ಠಾ ಕರ್ಮಯೋಗಿ. ಮೊದಲು ನೀವು ತಯಾರಾಗಿ. ಇಂಜಿನಿಯರು ಇವರು ಇದ್ದೀರಿ, ವಿಜ್ಞಾನದವರು ಇದ್ದೀರಿ ಅಂದಾಗ ಮೊದಲು ನೀವು ಅನುಭವ ಮಾಡಬೇಕು. ಮಾಡ್ತೀರಾ? ಮಾಡಬಹುದೇ? ಒಳ್ಳೆಯದು. ಇಂತಹ ಪ್ಲಾನ್ ಮಾಡಿ ಬಾಪ್ತಾದರವರು ಇಂತಹ ಆತ್ಮಿಕ ನಡೆಯುತ್ತಾ ತಿರುಗಾಡುತ್ತಾ ಕರ್ಮಯೋಗಿ ಫರಿಷ್ಠೆಗಳನ್ನು ನೋಡಲು ಬಯಸ್ತಾರೆ. ಅಮೃತ ವೇಳೆಯಲ್ಲಿ ಎದ್ದೇಳಿ ಬಾಪ್ತಾದರವರೊಂದಿಗೆ ಮಿಲನ ಮಾಡಿ, ಆತ್ಮಿಕ ವಾರ್ತಾಲಾಪ ಮಾಡಿ, ವರದಾನವನ್ನು ತೆಗೆದುಕೊಳ್ಳಿ. ಏನು ಮಾಡಬೇಕೋ ಅದನ್ನು ಮಾಡಿ. ಆದರೆ ಬಾಪ್ತಾದರವರಿಂದ ಪ್ರತಿದಿನ ಅಮೃತ ವೇಳೆ ಕರ್ಮಯೋಗಿ ಫರಿಷ್ಠಾ ಭವದ ವರದಾನ ತೆಗೆದುಕೊಂಡು ನಂತರ ಕೆಲಸ ಕಾರ್ಯಗಳಲ್ಲಿ ಬನ್ನಿ. ಇದು ಆಗಬಹುದೇ? ಈ ಹೊಸ ವರ್ಷದಲ್ಲಿ ಲಕ್ಷ್ಯವನ್ನಿಟ್ಟುಕೊಳ್ಳಿ. ಸಂಸ್ಕಾರ ಪರಿವರ್ತನೆ ಸ್ವಯಂನ ಹಾಗೂ ಸಹಯೋಗದ ಮೂಲಕ ಅನ್ಯರದ್ದೂ ಸಹ. ಯಾವುದೇ ಬಲಹೀನವಿದೆಯೇ ಸಹಯೋಗ ಕೊಡಿ, ವರ್ಣನೆ ಮಾಡಬೇಡಿ, ವಾತಾವರಣವನ್ನು ಮಾಡಬೇಡಿ, ಸಹಯೋಗ ಕೊಡಿ. ಈ ವರ್ಷದ ವಿಷಯ ಆಗಿದೆ ಸಂಸ್ಕಾರ ಪರಿವರ್ತನೆ. ಫರಿಷ್ಠ ಸಂಸ್ಕಾರ, ಬ್ರಹ್ಮ ತಂದೆಯ ಸಮಾನ ಸಂಸ್ಕಾರ ಸಹಜ ಪುರುಷಾರ್ಥವಿದೆಯೇ ಅಥವಾ ಕಷ್ಟವಿದೆಯೇ, ಸ್ವಲ್ಪ ಸ್ವಲ್ಪ ಕಷ್ಟವಿದೆಯೇ ಎಂದು ಯಾವುದೇ ಮಾತು ಕಷ್ಟವಾಗೋದಿಲ್ಲ. ತಮ್ಮ ಬಲಹೀನತೆ ಕಷ್ಟವನ್ನಾಗಿ ಮಾಡ್ತದೆ. ಅದಕ್ಕೆ ಬಾಪ್ದಾದರವರು ಹೇಳ್ತಾರೆ, ಹೇ ಮಾಸ್ಟರ್ ಸರ್ವಶಕ್ತಿವಾನ್ ಮಕ್ಕಳೇ, ಈಗ ಶಕ್ತಿಯರ ವಾಯುಮಂಡಲವನ್ನು ಹರಡಿಸಿ. ಈಗ ವಾಯುಮಂಡಲಕ್ಕೆ ನಿಮ್ಮ ಬಹಳ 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 ಅವಶ್ಯಕತೆ ಇದೆ. ಹೇಗೆ ಇತ್ತೀಚೆಗೆ ವಿಶ್ವದಲ್ಲಿ ಮಾಲಿನ್ಯದ ತೊಂದರೆ ಇದೆ, ಇಂತಹ ವಿಶ್ವದಲ್ಲಿ ಒಂದು ಕ್ಷಣ ಮನಸ್ಸಿನಲ್ಲಿ ಶಾಂತಿ ಸುಖದ ವಾಯುಮಂಡಲದ ಅವಶ್ಯಕತೆ ಇದೆ. ಏಕೆಂದರೆ ಮನಸ್ಸಿನ ಮಾಲಿನ್ಯ ಬಹಳಷ್ಟಿದೆ, ವಾಯು ಮಾಲಿನ್ಯಕ್ಕಿಂತಲೂ ಹೆಚ್ಚಾಗಿದೆ. ಒಳ್ಳೆಯದು. ನಾಲ್ಕಾರು ಕಡೆಯ ಬಾಪ್ದಾದರವರ ಸಮಾನ ಆಗಲೇಬೇಕು, ಲಕ್ಷ್ಯವನ್ನಿಟ್ಟುಕೊಳ್ಳಬೇಕು. ನಿಶ್ಚಯ ಬುದ್ಧಿ ವಿಜಯಿ ಆತ್ಮಗಳಿಗೆ ಸದಾ ಹಳೆಯ ಸಂಸಾರ ಮತ್ತು ಹಳೆಯ ಸಂಸ್ಕಾರಗಳನ್ನು ದೃಢ ಸಂಕಲ್ಪದ ಮೂಲಕ ಪರಿವರ್ತನೆ ಮಾಡುವಂತಹ ಮಾಸ್ಟರ್ ಸರ್ವಶಕ್ತಿವಾನ್ ಆತ್ಮರಿಗೆ ಸದಾ ಯಾವುದೇ ಕಾರಣದಿಂದ, ಸಂದರ್ಭಗಳಿಂದ, ಸ್ವಭಾವ ಸಂಸ್ಕಾರದಿಂದ ಬಲಹೀನ ಜೊತೆಗಾರರಿಗೆ, ಆತ್ಮಗಳಿಗೆ ಸಹಯೋಗ ಕೊಡುವಂತಹ ಕಾರಣ ನೋಡುವಂಥವರಲ್ಲ, ನಿವಾರಣೆ ಮಾಡುವಂಥವರು. ಇಂತಹ ಸಾಹಸವುಳ್ಳ ಆತ್ಮರಿಗೆ ಸದಾ ಬ್ರಹ್ಮ ತಂದೆಯ ಸ್ನೇಹದ ರಿಟರ್ನ್ ಕೊಡುವಂತಹ ಕರ್ಮಯೋಗಿ ಫರಿಷ್ಠೆ ಆತ್ಮಗಳಿಗೆ ಬಾಪ್ದಾದರವರ ನೆನಪು, ಪ್ರೀತಿ ಮತ್ತು ನಮಸ್ತೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ವರದಾನ: ಶುಭ ಚಿಂತಕ ಸ್ಥಿತಿಯ ಮುಖಾಂತರ ಸರ್ವರಿಂದ ಸಹಯೋಗ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸರ್ವರ ಸ್ನೇಹಿ ಭವ. ಶುಭಚಿಂತಕ ಆತ್ಮರ ಬಗ್ಗೆ ಪ್ರತಿಯೊಬ್ಬರಿಗೂ ಮನಪೂರ್ವಕವಾದ ಸ್ನೇಹ ಉತ್ಪನ್ನವಾಗ್ತದೆ ಮತ್ತು ಆ ಸ್ನೇಹವೇ ಸಹಯೋಗಿಯನ್ನಾಗಿ ಮಾಡ್ತದೆ. ಎಲ್ಲಿ ಸ್ನೇಹವಿರ್ತದೆ ಅಲ್ಲಿ ಸಮಯ, ಸಂಪತ್ತು, ಸಹಯೋಗ ಸದಾ ಬಲಿಹಾರಿಯಾಗಲು ತಯಾರಾಗಿರ್ತದೆ. ಅಂದರೆ ಶುಭಚಿಂತಕರು ಸ್ನೇಹಿಗಳನ್ನಾಗಿ ಮಾಡಿಕೊಳ್ತಾರೆ ಮತ್ತು ಸ್ನೇಹ ಎಲ್ಲ ಪ್ರಕಾರದ ಸಹಯೋಗದಲ್ಲಿ ಬಲಿಹಾರಿಗಳನ್ನಾಗಿ ಮಾಡ್ತದೆ. ಅದರಿಂದ ಸದಾ ಶುಭ ಚಿಂತನೆಯಿಂದ ಸಂಪನ್ನರಾಗಿರಿ ಮತ್ತು ಶುಭ ಚಿಂತಕರಾಗಿ ಸರ್ವರನ್ನು ಸ್ನೇಹಿ ಸಹಯೋಗಿಗಳನ್ನಾಗಿ ಮಾಡಿ. ಸುವಾಕ್ಯ: ಈ ಸಮಯದಲ್ಲಿ ದಾತ ಆದಾಗ ತಮ್ಮ ರಾಜ್ಯದಲ್ಲಿ ಜನ್ಮ ಜನ್ಮಾಂತರ ಎಲ್ಲ ಆತ್ಮರು ಸಂಪನ್ನರಾಗಿರ್ತಾರೆ. ಒಳ್ಳೆಯದು. ಓಂ ಶಾಂತಿ.